ನಮಸ್ಕಾರ ರೀಪ ಎಲ್ಲರಿಗೂ. ಮತ್ತು ಕಾಕ ಏನು ತೊಗೊಂಡ್ ಬಂದಾನ ಒಂದು ಸುದ್ದಿ. ಏನು ಸುದ್ದಿ? ಮೊನ್ನೆ ಒಂದು ಸುದ್ದಿ ಮಾಡಿದ್ನಿ, ಆ ಸುದ್ದಿ ಲಕ್ಷಾಂತರ ಜನ ನೋಡಿದ್ರಿ. ಈಗ ಮತ್ತೊಂದು ಸುದ್ದಿ ತೊಗೊಂಬಂದನು. ಎಂತೆಂಥ ಡೋಂಗಿ ಬಾಬಾಗಳ ಜನರನ್ನು ಮರಳ ಮಾಡಿ ಹಣದಾಸೆಗಾಗಿ ಹಣ ಪಿಶಾಚಿಗಳಾಗಿ ತಮ್ಮ ಹತ್ಯೆಗಳನ್ನು ಮಾಡ್ಕೊಳಕತ್ತಾರ. ಇಂಥ ಒಂದು ಡೋಂಗಿ ಬಾಬಾನ ಸುದ್ದಿ ಹೇಳಬೇಕಲ್ರಿ. ನೋಡ್ರಿ, ಚಂದ್ರಶೇಖರ್ ಗುರೂಜಿ ಹತ್ಯೆ ಆಯ್ತು. ಎದರ ಸಲುವಾಗಿ ಹತ್ಯೆ ಆತ್? ಅದರ ಸಲುವಾಗಿ ಹೇಳಿದ್ನಿ, ಹಣದಾಸೆಗಾಗಿ ತವರ ಸಹಚರರೇ ಅವರನ್ನು ಕೊಲೆ ಮಾಡಿ ಇವತ್ತು ದೇಶಾದ್ಯಂತ ಈ ಢೋಂಗಿ ಬಾಬಾಗಳನ್ನು ಇನ್ನು ಏನೇನು ಮಾಡ್ಕೊಳ್ತಾರೆ, ಇನ್ನು ಮುಂದೆ ಅವರಿಗೆ ಅವಘಡ ಕಾಣಕತೈತ್ರಿ. ಎಷ್ಟು ಮಂದಿ ಢೋಂಗಿ ಬಾಬಾಗಳ ಮಾಟ ಮಂತ್ರ ಜಾದು ಪಿಶಾಚಿ ಮಾಡಿ ಮಾಡಿ ಯಾವ್ಯಾವ ಸ್ಮಶಾನದಾಗ ಹೋಗಿತೇನೆ, ತತ್ತಿ ತೊಗೊಂಬರ್ರಿ, ಕುರಿ ಹೋತ ತೊಗೊಂಬರ್ರಿ, ದಬಾಯಿಸಿ ತಿಂದ ಮೊಟ್ಟೆ ಮೊಟ್ಟೆ ಆಗಿ ಏನು ತಗನಿಗತೆ ತಿರ್ಗಾಡಕತ್ತಾರ. ಅಂಥ ಬಾಬಾಗಳ ಪರಿಸ್ಥಿತಿ ಏನೇನು ಆಗತೈತೆ ಅನ್ನೋದು ನೋಡ್ರಿ. ಈಗ ಮತ್ತೊಂದು ಬಾಬಾ ಎಂಥವ ಅದಾನ, ಅಫ್ಘಾನಿಸ್ತಾನದಾನ ಬಂದಾನ. ಅಫ್ಘಾನಿಸ್ತಾನದಿಂದ ಬಂದ ಭಾರತದಾಗ ನೆಲೆ ಊರ್ಯಾನ. ನೆಲೆ ಊರಿ ಏನು ಮಾಡತಾನ? ಎಲ್ಲಾರ ವಯಸ್ಸು ಎರಡ್ನೂರು ಇದ್ದಿದ್ದು ಎರಡ್ನೂರು ಮಾಡ್ತಾನೋ, ಎರಡ್ನೂರು ವರ್ಷ ತನಕ ನಿಮಗೆ ಸಾವನ್ನ ತಡಿತನೋ, ನಿಮಗೆ ಏನು ಐಶ್ವರ್ಯ ಲಕ್ಷ್ಮೀ ಬಂಗಾರ ವೈಡೂರ್ಯಗಳನ್ನು ತಕ್ಷಣ ಕೊಡಿಸ್ತಾನಂತೇಳಿ ಆಸೆ ಆಮಿಷ ಹಚ್ಚಿ ಹೆಂಗೆ ದೋಚ್ಕೊಂಡು ಹೊಂಟಾನ. ಆದ್ರೆ ಅವನು ಸಹಿತ ಇವತ್ತು ಗುಂಡ ಹಾರಿಸಿ ಕೊಲೆ ಮಾಡ್ಯಾರ. ಆ ಬಾಬಾನ ಸ್ಟೋರಿ ತೊಗೊಂಬಂದ ನೋಡ್ರಿ. ಅಫ್ಘಾನಿಸ್ತಾನದಿಂದ ಬರ್ತಾನ ಜರೀಫ್ ಮಮ್ಮದ್ ಚಿಸ್ತಿ, ನಾನಾ ದೇವ್ರಂತಾನ್ರಿ ಜರೀಫ್ ಮಮ್ಮದ್ ಚಿಸ್ತಿ. ಇವು ಮದೂದ್ ಮಿಸ್ ಚಿಸ್ತಿ. ಇವು ನೋಡ್ರಿ ಎಂಥ ಡೋಂಗಿ ಬಾಬಾ ಇರ್ಬೇಕ. ಈ ಡೋಂಗಿ ಬಾಬಾಗಳ ಆಟ ಭಾರತದ ಮುಗ್ಧ ಜನರನ್ನ ಹೆಂಗೆ ದೋಚಾಕ ಬರಾಕತ್ತಾರ ಅನ್ನೋದ ನಾವು ಭಾರತದವ್ರ ಏನು ಸಂಸ್ಕೃತಿ ಭಾಳ ಪ್ರೀತಿ ಮಾಡ್ತೀವಿ ಮತ್ತು ಭಕ್ತಿನೂ ಭಾಳ ಮಾಡ್ತೇವ್ರಲ್ಲ, ಆ ಭಕ್ತಿ ದುರುಪಯೋಗ ಮಾಡ್ಕೊಳಕ ಬಂದಾರ ಕಾಯ್ತಿ ಈ ಕಳ್ಳ ಡೋಂಗಿ ಬಾಬಾಗಳು. ಚಂದ್ರಶೇಖರ್ ಗುರೂಜಿ ಹತ್ಯೆ ಆತ್. ಈಗ ಮಹದೂದ್ ಜರೀಫ್ ಮಹದೂದ್ ಚಿಸ್ತಿ ನೋಡ್ರಿ, ಕಳ್ಳ ಸ್ವಾಮಿ ಭಗವಾ ಹಾಕೋತಾನ್, ಭಾರತೀಯ ಹಿಂದೂ ಸಂಸ್ಕೃತಿದ ಅವಮಾನ ಮಾಡ್ತಾನ್. ಆ ಭಗವಾ ಡ್ರೆಸ್ ಮೇಲೆ ನಿಮ್ಮ ಸಾವನ್ನ ತಡೆ ಮಾಡ್ತಾನಂತ ಹೇಳ್ತಾನೆ. ಕೋಟ್ಯಾಂತರ ರೂಪಾಯಿ ಹಣ ದೋಚುತ್ತಾನೆ, ಕೋಟ್ಯಾಂತರ ರೂಪಾಯಿ ಆಸ್ತಿ ಪಾಸ್ತಿ ಮಾಡ್ತಾನೆ. ಅಫ್ಘಾನಿಸ್ತಾನದಿಂದ ಬರುವಾಗ ಭಿಕಾರಿಯಾಗಿ ಬಂದಾನೆ. ಭಾರತದ ಜನರನ್ನ ಮರಳ ಮಾಡಿ ಸಾವಿರಾರು ಕೋಟಿ ಆಸ್ತಿ ಮಾಡ್ಯಾನೋ, ನೂರಾರು ಕೋಟಿ ಆಸ್ತಿ ಮಾಡ್ಯಾನೋ, ಈ ಎಲ್ಲೆಲ್ಲಿ ಮಾಡ್ಯಾನೋ ಗೊತ್ತಿಲ್ಲ. ಅದೇ ಆ ಬಾಬಾ ಢೋಂಗಿ ಬಾಬಾನ ಕರೆದ ನಾಲ್ಕು ಜನ ನಮ್ಮದು ಭೂಮಿ ಪೂಜೆ ಐತಿ, ಈ ಭೂಮಿದಾಗ ಒಂದು ದೊಡ್ಡ ಕಟ್ಟಡ ಕಟ್ಟಾಕತ್ತೀವಿ, ಅದರದ್ದು ಪೂಜೆ ನಿಮ್ಮ ಹಸ್ತದಿಂದ ಆಗ್ಬೇಕಂದಾಗ ಆಶಬುರ್ಕ ಈ ಢೋಂಗಿ ಬಾಬಾ ಇಂತಿಷ್ಟು ರೊಕ್ಕ ಕೊಟ್ರೆ ಬರ್ತಾನಂತೇಳಿ ಅಲ್ಲಿ ಹೋಗ್ಯಾನ. ಹೋದ ತಕ್ಷಣ ಭೂಮಿ ಪೂಜೆ ಮಾಡುವಾಗ ಢಾಡ ಢಾಡ ಧಾಡ ಧಾಡ ಅಂತೇಳಿ ಗುಂಡು ಹಾರಿಸಿ ಕೊಲೆ ಮಾಡ್ತಾರ ಭಾರತದಾಗ. ಯಾಕೆ ಹುಟ್ಟಾಕತ್ತಾರ್ರಿ ಈ ಢೋಂಗಿ ಬಾಬಾಗಳ?
ಎಲ್ಲಿ ಮೋಸ ಹೋಗೋರು ಅದೇರಿ, ಅಲ್ಲಿ ಮೋಸ ಮಾಡೋರು ಅದಾರ. ಇದೇ ಜರೀಫ್ ಮಹಮೂದ್ ಚೆಸ್ಸಿನ ಕೊಲೆ ಮಾಡಿದ ಅಜ್ಞಾತರು ನಾಪತ್ತೆ ಆಗ್ಯಾರ, ಇನ್ನ ತಕ ಸಿಕ್ಕಿಲ್ಲ. ಯಾಕಂದ್ರ ಈ ದೇವರನ್ನ ಸಾವನ್ನ ತಡೆ ಮಾಡುವಂತ ನಾನೇ ದೇವ್ರಂತ ಹೇಳ್ಕೊತ ಹೊಂಟಾನ. ಇಂಥ ಡೋಂಗಿ ಬಾಬಾಗಳು ಕೆಲವು ಗ್ರಾಮೀಣ ಪ್ರದೇಶದಾಗೂ ಅದಾರ್ರಿ. ತಾಯ್ತಾ ಮಾಡಿ ಕೊಡ್ತಾನೆ, ನಿಮ್ಮ ಮನಿದಾಗ ಉದ್ಧಾರ ಮಾಡಿ ಕೊಡ್ತಾನೆ, ನಿಮ್ಮ ಮನ್ಯಾಗ ಏನಾರೇ ಅಂಥ ಘಟನೆಗಳು ಆಗಬಾರ್ದಂಗ, ರೋಗ ರುಜಿನ ಬರಬಾರ್ದಂಗ ಕೊಳ್ಳಾಗ ತಾಯ್ತಾ ಕಟ್ತಾನೆ, ಮನಿ ಜಂತಿಗೆ ತಾಯ್ತಾ ಕಟ್ತಾನೆ, ತೆಂಗಿನಕಾಯಿ ಹಸಿರು ಅರಿವ್ಯಾಗ ಸುತ್ತಿ ಕೊಡ್ತಾನೆ. ಇವೆಲ್ಲ ನಕಲಿ ಬಾಬಾಗಳು ಏನೇನು ಅಕ್ರಮ ಅನಾಮಧೇಯ ಆಸ್ತಿ ಮಾಡ್ಯಾರ. ಇವ್ರು ಬಂದಾಗ ಏನಿದ್ರು, ಈಗ ಇವ್ರ ಆಸ್ತಿ ದುಪ್ಪಟ್ಟು ಹೆಂಗಾತ್? ಇವ್ರು ತಮ್ಮ ಧರ್ಮದ ಮಕ್ಕಳನ್ನ ಕಲಿಸೋದು ಬಿಟ್ಟು ತಮ್ಮ ಮಕ್ಕಳನ್ನ ಫಾರಿನ್ ಎಜುಕೇಶನ್ ಮಾಡಿಸ್ತಾರ. ಇಂಥ ಡೋಂಗಿ ಬಾಬಾಗಳನ್ನ ಏನ ಒದ್ದು ಓಡಿಸ್ಬೇಕಲ್ರಿ. ಆ ಡೋಂಗಿ ಬಾಬಾಗಳ ಇತಿಹಾಸ ಇದು. ಗುಪ್ತಚರ ಇಲಾಖೆ, ಇಂಟೆಲಿಜೆಂಟ್ ಇಲಾಖೆ ಪ್ರತಿಯೊಂದು ಇವರ ಚಲನವಲನ ಬಗ್ಗೆ ಗಂಭೀರವಾಗಿ ತಗೊಂಡ್ರ ಮಾತ್ರ ಈ ಡೋಂಗಿ ಬಾಬಾಗಳ ಸಮಾಜದ ಮುಗ್ಧ ಬಡ ಜನರನ್ನ, ಬಡ ಜನರ ರಕ್ತವನ್ನ ಕುಡಿಯುವಂತ ಈ ಅಫ್ಘಾನಿಸ್ತಾನದಿಂದ ಬಂದಂತ ಜರೀಫ್ ಮೆಹಮೂದ್ ಚಿಸ್ತಿಗೆ ಹೆಂಗ ತಕ್ಕ ಶಾಸ್ತಿ ಆತಲ್ರಿ, ಹಂಗ ದೇವ್ರು ಇವ್ರಿಗೆ ಶಾಸ್ತಿ ಮಾಡ್ತಾನೆ. ಸಾವು ಯಾರ ಕೈಯಾಗೈತ್ರಿ ಇವತ್ತು? ಸಾವು ನಮ್ಮ ಕೈಯಾಗಿಲ್ಲ, ಹುಟ್ಟು ನಮ್ಮ ಕೈಯಾಗಿಲ್ಲ, ಎಲ್ಲ ರಿಮೋಟ್ ದೇವ್ರು ಇಟ್ಕೊಂಡಾನೆ. ಆದ್ರೆ ಇವ ನಿಮ್ಮನ್ನು ದೇಡ್ನೂರು ವಯಸ್ಸ ಆಗುವವರೆಗೆ ಬದುಕಾಕ ನಾ ಪ್ಯಾಕೇಜ್ ಕೊಡ್ತಾನಂತಾನ್, ಎರಡ್ನೂರು ವರ್ಷ ಬದುಕಾಕ ಪ್ಯಾಕೇಜ್ ಕೊಡ್ತಾನಂತಾನ್. ಇಲ್ಲಿಯೂ ಕೆಲವು ಘಟನೆಗಳಾಗ್ಯಾವ್ರಿ. ಕರಿ ಹೋತ ತಂದು ಕೊಡ್ರಿ, ಹತ್ತು ಕರಿ ಕೋಳಿ ತಂದು ಕೊಡ್ರಿ, ಇಪ್ಪತ್ತೊಂದು ಜವಾರಿ ತತ್ತಿ ತಂದು ಕೊಡ್ರಿ, ಎರಡು ಕಿಲೋ ಬೆಣ್ಣಿ ಕೊಡ್ರಿ. ಆ ಬೆಣ್ಣಿ ಮತ್ತು ಆ ತತ್ತಿದ ಒಂದು ಮಾಟ ಮಾಡಿ ಸ್ಮಶಾನದಾಗ ಹೋಗಿ ಅದನ್ನು ಹುಗಿದು ಬರ್ತಾನೆ ರಾತ್ರಿ ಎರಡು ಗಂಟೆಕ ಅಂತ ಹೇಳಿ ಅದನ್ನು ಹೆಂಡತಿ ಮಕ್ಕಳು ಕರೆದು ತಿಂದು ಹೋತಾಗಿಂತ ನುಂಗಿ ನೀರು ಕುಡ್ದ ದೇವಗತೆ ಅಳಗ್ಯಾಡ್ಕೋತ ತಿರ್ಗ್ಯಾಡಕತ್ತಾರ. ಇಂಥ ಡೋಂಗಿ ಬಾಬಾಗಳ ಬಗ್ಗೆ ಎಚ್ಚರ ವಹಿಸ್ಬೇಕಲ್ರಿ. ಗುರೂಜಿ ಚಂದ್ರಶೇಖರ್ ವಾಸ್ತುದಾಗ ತಂದ ವಾಸ್ತುನ ಅವಂಗ ಗೊತ್ತಾಗ್ಲಿಲ್ಲ, ಹತ್ಯೆ ಆಗಿ ಹೋದ. ಇವ್ ದೀಡ್ನೂರು ವಯಸ್ಸು ಬದುಕ್ಸಾಕ ಹೋದವ, ತಂದ ವಯಸ್ಸು ಇಪ್ಪತ್ತೆಂಟು ವಯಸ್ಸು ರೀ, ಭಾಳ ಸಣ್ಣ ವಯಸ್ಸು. ಇಪ್ಪತ್ತೆಂಟನೇ ವಯಸ್ಸಿನಾಗ ಅಜ್ಞಾತರ ಗುಂಡಿಗೆ ಬಲಿಯಾಗತಾನ. ಹಂಗಾದ್ರೆ ಎಷ್ಟು ಮಂದಿಗೆ ಮೋಸ ಮಾಡಿರ್ಬೇಕ್ರಿ ಇವ, ಎಷ್ಟು ಮಂದಿಗೆ ಟೋಪಿಗೆ ಹಾಕಿರ್ಬೇಕು? ಧರ್ಮದ ಹೆಸರಿನ್ಯಾಗ ಇಸ್ಲಾಮ ಧರ್ಮದ ಹೆಸರು ಒಂದು ಸೋಂಗ ಹಾಕ್ತಾನ್, ಭಗವಾನು ಹಾಕೋತಾನ್, ರುದ್ರಾಕ್ಷಿ ಕೊಳ್ಳಾಗ ಹಾಕೋತಾನ್, ಏನೇನು ಡೋಂಗಿ ಮಾಡಿ ಮಾಡಿ ಯಮಾರ್ಸಾಕ ಬಂದಿದ್ದ. ಆದ್ರೆ ದೇವ್ರ ಇಂಥ ಡೋಂಗಿ ಬಾಬಾಗಳನ್ನ ಪವಿತ್ರ ಗ್ರಂಥದಾಗೂ ಸಹಿತ ನೀವು ನೇರವಾಗಿ ನನ್ನನ್ನು ನಂಬ್ರಿ. ದೇವರಿಗೆ ಯಾವ ತಂದೆ ತಾಯಿ ಇಲ್ಲ, ದೇವರು ಯಾರಿಗೆ ಹುಟ್ಟಿದವನಲ್ಲ, ದೇವರಿಗೆ ಯಾರ ಸಹೋದರಿ ತಂಗಿಗಳಿಲ್ಲ, ಯಾವುದೇ ಅವನಿಗೆ ಆಕಾರ ಇಲ್ಲ, ದೇವರು ನಿರಾಕಾರಿ ಅದಾನ, ದೇವರು ಹಿಂಗಾದಾನ ಅನ್ನೋದು ಚಿತ್ರ ಸಹಿತ ಬಿಡ್ಸಾಕ ಸಾಧ್ಯ ಇಲ್ಲ. ಆ ದೇವನೇ ಒಬ್ಬನು, ಸಾವಿರ ನಾಮಗಳಿಂದ ಅವನನ್ನು ನಾವು ಕರಿತೀವಿ, ಆದರೆ ದೇವರೇ ಒಬ್ಬನು. ಈ ಢೋಂಗಿ ಬಾಬಾಗಳ ರಹಸ್ಯ ಕಾರ್ಯಾಚರಣೆ ಇನ್ನು ಗುಪ್ತಚರ ಪೊಲೀಸ್ ಇಲಾಖೆ ಪ್ರತಿ ಗ್ರಾಮ ಮಟ್ಟದಲ್ಲಿಯೂ ಸಹಿತ ಇಂಥ ದೋ ನಂಬರ್ ಢೋಂಗಿ ಬಾಬಾಗಳು ಎದ್ದು ಕೂತಾರ.
ಧರ್ಮದ ಹೆಸರಿನಾಗ ಲಿಂಬಿಕಾಯಿ ತಿರಿಸಿ ಮೋಸ ಮಾಡುವಂಥ ಜನರನ್ನ ತಕ್ಷಣ ಬಂಧಿಸಿ ಒಳಗೆ ಹಾಕಿರ ಮೆಟ್ಟಿ ತೆಗಿಬೇಕಾಕೈತ್ರಿ. ದೊಡ್ಡ ದೊಡ್ಡ ಲಾಜಿಂಗ್ ಬುಕ್ ಮಾಡ್ತಾರ, ಜ್ಯೋತಿಷಿಗಳನ್ನ ಹೇಳ್ತಾರ, ಡೋಂಗಿ ಬಾಬಾಗಳ ಧರ್ಮದ ಹೆಸರಿನಲ್ಲಿ ದೊಡ್ಡ ದೊಡ್ಡ ಟೊಪ್ಪಿಗೆ ಹಾಕೊಂಡು ಜುಬ್ಬಾಗಳು ಹಾಕೊಂಡು ಜನರನ್ನ ಮರಳ ಮಾಡಿ ಇವರು ಅಕ್ರಮ ಆಸ್ತಿ ಪಾಸ್ತಿ ಮಾಡಿದ್ದು, ಇವರ ಮನೆಗಳಿಗೆ ಏರ್ ಕಂಡೀಷನ್ಗಳನ್ನ ಕುಣಿಸ್ಯಾರ, ಐಷಾರಾಮಿ ಫರ್ನಿಚರ್ ಇವರ ಕಾರ್ ಬಂಗ್ಲೆದಾಗ ತಿರುಗಾಡತ್ತಾರ. ಆದ್ರೆ ಆ ಬಡಮುಗ್ಧ ಅಲ್ಲಿ ಹೋದ ಭಕ್ತ ಬಿಕಾರಿ ಆಗಾಕತ್ತಾನ, ಮತ್ತೊಂದು ಜೋಡ ಅವಂಗ ಅರಿವಿಲ್ಲ. ಇವೆಲ್ಲ ನಿಮ್ಮ ಗ್ರಾಮೀಣ ಪ್ರದೇಶದಾಗ ಎಲ್ಲೆಲ್ಲಿ ಕಾಣ್ತಾರ ನೋಡ್ರಿ ಇಂಥ ಡೋಂಗಿ ಬಾಬಾಗಳ. ತಕ್ಷಣ ಯಾವುದೇ ಧೈರ್ಯ ಮಾಡಿ ಯಾವುದೇ ಅಂಜಿಕೆ ಇಲ್ಲದ ನೇರವಾಗಿ ಪೊಲೀಸ್ ಠಾಣೆಗೆ ತಿಳಿಸ್ರಿ. ಗುಪ್ತಚರ ಇಲಾಖೆ ಅದ ಕೆಲಸ ಮಾಡ್ತೈತಿ. ಇಲ್ದಿದ್ರೆ ನೇರವಾಗಿ ನಂಬರ್ ಒನ್ ಚಾನಲ್ಗೆ ತಿಳಿಸ್ರಿ, ನಾವು ಈ ಮಾಹಿತಿ ಅವ್ರಿಗೆ ತಿಳಿಸ್ತೀವಿ. ಯಾರ್ಯಾರನ್ನ ಯಮಾರ್ಸ್ಯಾರ, ಯಾರ್ಯಾರಿಗೆ ಲಿಂಬಿಕಾಯಿ ಮಾಡಿ ಕೊಟ್ಟಾರ, ಯಾರ್ಯಾರಿಗೆ ತೆಂಗಿನಕಾಯಿ ಕಟ್ತಾರ, ಇಂಥ ಡೋಂಗಿ ಬಾಬಾಗಳು. ಈಗ ನೋಡ್ರಿ, ಅಫ್ಘಾನಿಸ್ತಾನದಿಂದ ಬಂದ ನಮ್ಮ ಮುಗ್ಧ ಭಾರತ ಜನರನ್ನ ಅಂಧಕಾರದಾಗ ಮುಳಿಸಿ ಅಂಧ ಭಕ್ತರನ್ನಾಗಿ ಮಾಡಿ ಈ ಜರೀಫ್ ಮಹಮೂದ್ ಚಿಸ್ತಿ ಯಾವ ರೀತಿ ಲೂಟಿ ಮಾಡ್ಯಾನ, ನಾನೇ ದೇವ್ರಂತಾನ, ದೇವ್ರ ಅನ್ನಕ್ಕೆ ಇವು ನಾಲಾಯಕ. ಇಂಥ ಡೋಂಗಿ ಬಾಬಾಗಳನ್ನ ಮಾತ್ರ ನೀವು ಎದೆ ತಟ್ಟಿ ನಿಂದ್ರಿ. ತಕ್ಷಣ ಇಂಥ ಸುದ್ದಿ ಬಂದ್ರೆ ನಮಗೆ ತಿಳಿಸ್ರಿ, ನಾವು ಗುಪ್ತಚರ ಇಲಾಖೆಗೆ ತಿಳಿಸ್ತೀವಿ. ಇವರ ಚರ ಪರ ಆಸ್ತಿ ಪಾಸ್ತಿ ಇವರ ಹಿನ್ನೆಲೆ ಈ ಎಲ್ಲ ಜಪ್ತ್ ಮಾಡಿ ಅದನ್ನು ಸಾರ್ವಜನಿಕ ಉಪಯೋಗ ಆಗೋ ಸಲುವಾಗಿ ಮಾಡೋಣಲ್ರಿ. ಈ ಅಭಿಯಾನಕ್ಕೆ ನೀವು ಕೈ ಜೋಡಿಸೋದಿದ್ರ ನನ್ನ ನಂಬರ್ ಒನ್ ಚಾನಲ್ ಫಾಲೋ ಮಾಡ್ರಿ, ಲೈಕ್ ಮತ್ತು ಶೇರ್ ಮಾಡ್ರಿ, ನನ್ನ ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆ ತಿಳಿಸ್ರಿ. ಅವ್ರ ಹಿಂದೆ ಬೆನ್ನ ಹತ್ತುವ ಪಟಾಲಮ್ಮ, ಅವ್ರ ಹಿಂದೆ ಹತ್ತುವ ಹೊಗಳಕೆ ಭಟ್ರು ಚಮಚಗಳನ್ನು ಸಹಿತ ಏನಾರ ನಿಮಗೆ ಕಂಡು ಬಂದ್ರ, ಇಂಥ ಒಬ್ಬ ಡೋಂಗಿ ಬಾಬಾ ಅದಾನು, ಹಿಂಗೆ ಮಾಡಿ ಕೊಡ್ತಾನು, ಹಿಂಗೆ ದೇವರ ಬಿಡಿಸ್ತಾನು, ದೆವ್ವ ಬಿಡಿಸ್ತಾನು, ಗಾಳಿ ಶಕ ಆಗೈತಿ ಅವನು ಹೊರಗೆ ಮಾಡ್ತಾನು, ಅಂಥವೆಲ್ಲ ಏನಾರ ನಿಮಗೆ ಕಂಡು ಬಂದ್ರ ಆ ಪಟಾಲಮ್ ಹೆಸರು ನಮಗೆ ತಿಳಿಸ್ರಿ. ಅದನ್ನು ಗುಪ್ತಚರ ಇಲಾಖೆಗೆ ನಾವು ನೀವು ಕೈ ಜೋಡಿಸೋಣಲ್ರಿ ಈ ಅಭಿಯಾನಕ್ಕೆ. ಹಂಗಾರ ನಂಬರ್ ಒನ್ ಚಾನಲ್ ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ. ಮತ್ತು ಇಂಥ ಡೋಂಗಿ ಬಾಬಾಗಳು ಸುದ್ದಿ ಎಲ್ಲೇರೆ ಕಂಡು ಬಂತಂದ್ರೆ ನನಗೂ ಚಿತ್ರ ಮತ್ತು ವಿಡಿಯೋ ಮುಖಾಂತರ ಮತ್ತೆ ಬಹಿರಂಗ ಪಡಿಸ್ತೀನಿ. ನಮಸ್ಕಾರ ರೀ ಪಾ ಎಲ್ಲರಿಗೂ.